ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಧ್ಯಾತ್ಮ ಬಂಧುಗಳೇ, ಮಾಘ ಮಾಸದಲ್ಲಿ ಭೀಷ್ಮಾಷ್ಟಮಿ ಬರ್ತದೆ. ಈ ಭೀಷ್ಮಾಷ್ಟಮಿ ದಿನ ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನುವ ಬಗ್ಗೆ ನಾನು ನಿಮ್ಮ ಮುಂದೆ ಬಂದು ಹೇಳ್ತಾ ಇದ್ದೇನೆ. ಎಷ್ಟೋ ಜನ ಭೀಷ್ಮಾಷ್ಟಮಿ ಬಂದರೆ ಏನು ಮಾಡಬೇಕು ಅಂತನ್ನೋದು ತಿಳ್ಕೊಂಡಿಲ್ಲ. ಇನ್ನು ಕೆಲವರಿಗೆ ಭೀಷ್ಮಾಷ್ಟಮಿ ದಿನ ಭೀಷ್ಮದೇವರಿಗೆ ತರ್ಪಣ ಕೊಡಬೇಕು ಅಂತ ತಿಳ್ಕೊಂಡು ಮಾಡ್ತಾರೆ. ಆದರೆ ಹೇಗೆ ಕೊಡಬೇಕು, ಹೇಗೆ ಮಾಡಬೇಕು ಅಂತ ಅನ್ನೋದು ಗೊತ್ತಿಲ್ಲ. ಇನ್ನು ಇದು ಎಲ್ರಿಗೂ ಕೊಡಬೇಕಾ, ಯಾಕೆ ಕೊಡಬೇಕು, ಇದರಿಂದ ಏನು ಮಹತ್ವ ಅಂತನ್ನೋದು ಗೊತ್ತಿಲ್ಲ. ಅದ್ರ ಬಗ್ಗೆ ತಿಳಿಸಿರಿ ಅಂತ ಹೇಳಿ ಕೇಳಿದ್ದಕ್ಕೋಸ್ಕರವಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಶ್ರೀ ಗುರುಭ್ಯೋ ನಮಃ. ಈ ಭೀಷ್ಮಾಷ್ಟಮಿ ಬಂದಾಗ ನಿಯಮೇನ ಭೀಷ್ಮದೇವರಿಗೆ ತರ್ಪಣವನ್ನು ಕೊಡಬೇಕು. ಯಾಕೆ ಅಂತಂತಂದರೆ, ಭೀಷ್ಮದೇವರು ನೋಡ್ರಿ, ಈ ಪ್ರಪಂಚಕ್ಕೋಸ್ಕರ, ಮಾನವಾಳಿಗೋಸ್ಕರ ಅವರು ದೊಡ್ಡ ತ್ಯಾಗವನ್ನು ಮಾಡಿದ್ದಾರೆ. ಎಂಥ ದೊಡ್ಡ ತ್ಯಾಗ ಗುರುತಾ? ಆಜನ್ಮ ಬ್ರಹ್ಮಚಾರಿಗಳಾಗಿದ್ದಾರೆ ಅವರು. ಆಜನ್ಮ ಬ್ರಹ್ಮಚಾರಿಗಳಾದರೆ ಮುಂದೆ ಅವರಿಗೆ ತರ್ಪಣಾದಿಗಳನ್ನು ಕೊಡಬೇಕಲ್ಲ, ಅವರಿಗೆ ಉದ್ಧಾರ ಆಗುವ ಕಾರ್ಯ ಹೇಗೆ? ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು, ಅವರು ಮಾಡಿದ ಅಖಂಡ ಪ್ರತಿಜ್ಞೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಭಗವಂತನೇ ಈ ರೀತಿಯಾಗಿ ನಿಬಂಧನೆ ಮಾಡಿದ್ದಾನೆ ಧರ್ಮಶಾಸ್ತ್ರದಲ್ಲಿ. ಭೀಷ್ಮಾಷ್ಟಮಿ ದಿನ ಭೀಷ್ಮದೇವರಿಗೆ ತರ್ಪಣ ಕೊಡಲೇಬೇಕು ಅಂತ. ಇದು ಒಂದು. ಇನ್ನೊಂದು, ಭೀಷ್ಮದೇವರು ಮಾಡಿರ್ತಕ್ಕಂತಹ ಕೃತ್ಯ, ಎಂತಹ ಪರಿಸ್ಥಿತಿ, ಶರಪಂಜರದಲ್ಲಿ ಮಲ್ಕೊಂಡಿದ್ದಾರೆ ಭೀಷ್ಮದೇವರು. ಧರ್ಮರಾಜಾದಿಗಳನ್ನು ಶ್ರೀಕೃಷ್ಣ ದೇವರು ಕರೆದುಕೊಂಡು ಉಪದೇಶಕ್ಕೋಸ್ಕರ ಕರ್ಕೊಂಡು ಬರ್ತಾ ಇದ್ದಾರೆ. ಒಂದು ವೇಳೆ ಭೀಷ್ಮ ಪಿತಾಮಹರು ಅವರೇನಾದರೂ ಅಸ್ತಂಗತರಾಗಿ ಬಿಟ್ಟರೆ ಆವಾಗ ಮತ್ತೆ ಈ ಜ್ಞಾನ ನಮಗೆ ಸಿಗೋದು ಕಷ್ಟ. ಹಾಗಾಗಿ ಭೀಷ್ಮದೇವರ ಬಳಿ ಬರೋಣ, ಅವರು ಅಸ್ತಂಗತ ಆಗೋದ್ರೊಳಗಡೆ ಅವರಿಂದ ಒಂದಿಷ್ಟು ಉಪದೇಶವನ್ನು ಕೇಳೋಣ ಎಂಬುದಾಗಿ ಆ ಧರ್ಮರಾಜರನ್ನು ಕರ್ಕೊಂಡು ಬಂದು ನಿಲ್ಲಿಸಿದರೆ ಎಷ್ಟು ಉತ್ಸಾಹ ಗುರ್ತಾ! ಎಂತಹ ಪರಿಸ್ಥಿತಿಯಲ್ಲಿದ್ದಾರೆ ಅವರು. ಶರಪಂಜರದಲ್ಲಿ ಕಾಲಿಗೆ ಶರ ಚುಚ್ಚುತ್ತಾ ಇದೆ, ಮೈಯಿಗೆಲ್ಲ ಚುಚ್ಚುತ್ತಾ ಇದೆ. ಮೃತ್ಯಷ್ಟಕೋತ್ಥಾಂ ವೇದನಾಂ ಸಹ ಅಂತ ಹೇಳ್ತಾ ಇದ್ದಾರೆ. ಅಂದರೆ 8 ಬಾರಿ ಸಾಯುವಾಗ, 8 ಬಾರಿ ಸಾಯುವಾಗ, ಮರಣ ಹೊಂದುವಾಗ ಏನು ನೋವು ಬರ್ತದೆ, ಆ ನೋವು ಏನದಲ್ಲ, ಆ ನೋವು ಏಕಕಾಲಕ್ಕೆ ಆಗ್ತಾ ಇದೆಯಂತೆ ಆ ಕ್ಷಣದಲ್ಲಿ, ಆ ನೋವಿನಲ್ಲಿದ್ದಾರೆ. ಅಷ್ಟೇ ಅಲ್ಲ, 8 ಬಾರಿ ಹುಟ್ಟುವಾಗ ಗರ್ಭವಾಸದಿಂದ ಏನು ನೋವಿರ್ತದಲ್ಲ, 8 ಬಾರಿ ಗರ್ಭವಾಸದಲ್ಲೇ ಇದ್ದಾಗ ಏಕಕಾಲಕ್ಕೆ ಇರುವಂತಹ ನೋವನ್ನು 8 ಬಾರಿ ಮರಣ ಬಂದು ಬರುವಾಗ ಏನು ನೋವಿರ್ತದೆ ಆ ನೋವನ್ನು, ಅದಿಷ್ಟನ್ನು ಅಂದರೆ 16 ಬಾರಿಯ ನೋವನ್ನು ಸಹಿಸ್ತಾ ಇದ್ದಾರೆ. ವಿಪರೀತ ನೋವು. ಅಂತಹ ನೋವಿನಲ್ಲೂ ಕೂಡ ಇವರು ಉಪದೇಶಕ್ಕೋಸ್ಕರ ಬಂದರೆ ಅದ್ಭುತವಾದ ಉಪದೇಶವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ನಮಗೆ ಶಾಂತಿ ಪರ್ವ, ಮಹಾಭಾರತದ ಶಾಂತಿ ಪರ್ವದ ಉಪದೇಶವನ್ನು, ಧರ್ಮಪ್ರಜ್ಞೆ, ಸ್ತ್ರೀಧರ್ಮ, ರಾಜನೀತಿಗಳು, ಹೇಗೆ ಒಬ್ಬ ವ್ಯಕ್ತಿ ಹೇಗೆ ಬದುಕಬೇಕು ಎಲ್ಲವನ್ನು ತಿಳಿಸಿಕೊಟ್ಟಿದ್ದಾರೆ. ಅದಕ್ಕೂ ಎಲ್ಲದಕ್ಕೂ ಮುಖ್ಯವಾಗಿ ವಿಷ್ಣು ಸಹಸ್ರನಾಮದ ಉಪದೇಶವನ್ನು ಮಾಡಿದ್ದಾರೆ. ಇವತ್ತು ವಿಷ್ಣು ಸಹಸ್ರನಾಮದ ಪಾರಾಯಣ ಮಾಡಿದರೆ ಎಷ್ಟು ಪುಣ್ಯ ಅಂತ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಎಲ್ರಿಗೂ ವಿಷ್ಣು ಸಹಸ್ರನಾಮ ಎಂಥ ಸಂದರ್ಭದಲ್ಲಿ ಆದರೂ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿಬಿಡ್ಬೇಕು. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದರೆ ಇಂಥದ್ದು ಆಗೋದಿಲ್ಲ ಅಂತಿಲ್ಲ, ಎಲ್ಲವೂ ಸಾಧಿಸ್ತವೆ. ಅಂದರೆ ಅಂತಹ ಸಂದರ್ಭದಲ್ಲಿ ನೋವಿರುವಾಗಲೂ ಕೂಡ ಉತ್ಸಾಹದಿಂದ ಎಲ್ರಿಗೂ ನಾವು ಒಂದಿಷ್ಟು ಜ್ಞಾನ ಹಂಚೋಣ ಅಂತೇಳಿ ಉತ್ಸಾಹದಿಂದ ಹಂಚಿದಕ್ಕಂಥವರು ಭೀಷ್ಮ ಪಿತಾಮಹರು. ಮತ್ತು ತಾವು ಮುಂದೆ ಮಹಾಭಾರತದ ವಂಶಾವಳಿ ನಡಿಬೇಕು ಅನ್ನೋ ಉದ್ದೇಶದಿಂದ ತಾವು ಬ್ರಹ್ಮಚಾರಿಗಳಾಗಿದ್ದಾರೆ. ಇಂತಹ ಮಹಾನುಭಾವರಿಗೆ ತರ್ಪಣಾದಿಗಳನ್ನು ಕೊಡಲೇಬೇಕು, ಭೀಷ್ಮಾಷ್ಟಮಿಗೆ ಬಂದಾಗ ತರ್ಪಣವನ್ನು ಕೊಡಲೇಬೇಕು ಅನ್ನೋದು ನಿತ್ಯ ಕಾರ್ಯತ್ವೇನ ಹೇಳಿದ್ದಾರೆ. ಈ ಬಗ್ಗೆ ಹೇಳುವಾಗ ಇದನ್ನು ಕೆಲವರು ಹೇಳ್ತಾರೆ, ಈ ಭೀಷ್ಮಾಷ್ಟಮಿ ದಿನ ತರ್ಪಣ ಕೊಡೋದಾದರೆ ಜೀವತ್ ಪಿತೃಕರು ಕೊಡಬೇಕಾ ಕೊಡಬಾರ್ದಾ ಅಂತ. ಅಂದರೆ ತಂದೆ ಇರತಕ್ಕಂಥ ವ್ಯಕ್ತಿಗಳು ಕೊಡಬಾರ್ದು ಅಂತ ಸಾಕಷ್ಟು ಕಡೆ ಹೇಳ್ತಾರೆ. ಅದರಲ್ಲಿ ಒಂದು ಕಡೆ ಹೇಳ್ತಾರೆ, ಕೌಸ್ತುಭಕಾರರು ಹೇಳ್ತಾರೆ, ಅತ್ರ ಜೀವತ್ ಪಿತೃಕಸ್ಯ ನಾಧಿಕಾರ ಇತಿ ಕೌಸ್ತುಭ ಅಂತ. ಆದರೆ ಒಬ್ಬರು ಆ ರೀತಿ ಹೇಳ್ತಾರೆ, ಎಲ್ಲ ಕಡೆ ಹೇಳೋದಿಲ್ಲ. ಆದರೆ ಸರ್ವೇ ಸಾಮಾನ್ಯ ಎಲ್ಲ ಕಡೆ ಅದರಲ್ಲೇ ಹೇಳ್ತಾರೆ, ಜೀವತ್ ಪಿತೃಕಸ್ಯಾಪಿ ಅಧಿಕಾರ ಇತಿ ಬಹವಹ ಅಂತ. ಜೀವತ್ ಪಿತೃಕನಿಗೂ ಕೂಡ, ತಂದೆ ಇರುವವರಿಗೂ ಕೂಡ ಈ ತರ್ಪಣ ಕೊಡಲೇಬೇಕು ಅನ್ನೋದನ್ನು ಸಾಕಷ್ಟು ಜನ ಹೇಳ್ತಾರೆ ಅನ್ನುವ ವಿಚಾರವನ್ನು ಹೇಳ್ತಾ ಇದ್ದಾರೆ ಒಂದು ಗ್ರಂಥದಲ್ಲಿ. ಮತ್ತು ಇದೇ ರೀತಿ ಸ್ಮೃತ್ಯರ್ಥ ಸಾಗರದಲ್ಲೂ ಕೂಡ ಇದನ್ನು ಉಲ್ಲೇಖ ಮಾಡ್ತಾರೆ. ಜೀವತ್ಪಿತೃಕಸ್ಯಾಪಿ ಕಾರ್ಯಂ, ಜೀವತ್ಪಿತೃಕೇಣಾಪಿ ಕಾರ್ಯಂ ಎಂಬುದಾಗಿ ಸ್ಮೃತ್ಯರ್ಥ ಸಾಗರದಲ್ಲಿ ಹೇಳ್ತಾರೆ. ಏತಚ್ಚ ಜೀವತ್ಪಿತೃಕೇಣಾಪಿ ಸವ್ವೇನ ಕಾರ್ಯಂ ಅಂತ. ಅಂದರೆ ಜೀವತ್ಪಿತೃಕರಾಗಿದ್ದವರು ಯಾರಿದ್ದಾರೆ ಅವರು ಸವ್ಯದಿಂದ ಮತ್ತು ಅಕ್ಕಿಯಿಂದ ಕೊಡಬೇಕು ಅಂತನ್ನೋದನ್ನು ಹೇಳ್ತಾರೆ. ಇನ್ನು ಇದರಲ್ಲಿ ಹೇಮಾದ್ರಿಯಲ್ಲಿ ಹೇಳ್ತಾರೆ, ಪಾದ್ಮಪುರಾಣದಲ್ಲಿ ಪಾದ್ಮೆ ಮಾಘೇ ಮಾಸಿ ಸಿತಾಷ್ಟಮ್ಯಾಂ ಸತಿಲಂ ಭೀಷ್ಮತರ್ಪಣಂ ಶ್ರಾದ್ದಂಚ ಯೇ ನರಾಃ ಕುರ್ಯುಃ ತೇಸ್ಯುಃ ಸಂತತಿ ಭಾಗಿನಃ ಅಂತ. ಈ ಮಾಘಮಾಸ ಬಂದಾಗ, ಭೀಷ್ಮಾಷ್ಟಮಿ ಬಂದಾಗ ಯಾರು ತಿಲತರ್ಪಣವನ್ನು ಕೊಡ್ತಾರೆ, ಅಷ್ಟೇ ಅಲ್ಲ ಶ್ರಾದ್ದವನ್ನೂ ಕೂಡ ಮಾಡಬೇಕಂತ ಹೇಳ್ತಾರೆ ನೋಡ್ರಿ. ಶ್ರಾದ್ದವನ್ನೂ ಕೂಡ ಯಾರು ಮಾಡ್ತಾರೆ ಅವರಿಗೆ ಸಂತತಿ ಭಾಗಿನಃ, ಸಂತತಿ ಅಂತನ್ನೋದು ಅವರಿಗೆ ಉಂಟಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಭಾರತೇಪಿ ಮಹಾಭಾರತದಲ್ಲೂ ಹೇಳ್ತಾ ಇದ್ದಾರೆ ಈ ವಿಷಯವನ್ನ. ಶುಕ್ಲಾಷ್ಟಮ್ಯಾಂ ತು ಮಾಘಸ್ಯ ದದ್ಯಾದ್ ಭೀಷ್ಮಾಯ ಯೋಜನಂ ಸಂವತ್ಸರಕೃತಂ ಪಾಪಂ ತತ್ಕ್ಷಣಾದೇವ ನಶ್ಯತಿ. ಈ ಮಾಘ ಮಾಸ ಬಂದಾಗ ಭೀಷ್ಮಾಷ್ಟಮಿ ದಿನ ತರ್ಪಣ ಕೊಟ್ಬಿಟ್ರೆ ಒಂದು ವರ್ಷ ಪರ್ಯಂತ ಅವ್ರು ಏನು ಪಾಪ ಮಾಡಿರ್ತಾರೆ ಆ ಎಲ್ಲ ಪಾಪ ನಷ್ಟ ಆಗ್ತಾ ಇದೆ ಅಂತೆ. ಪಾಪ ಪ್ರತಿಕ್ಷಣ ಪಾಪ ಮಾಡ್ತಾರೆ, ಪಾಪ ಪರಿಹಾರ ಮಾಡೋದಕ್ಕೆ ಮಾರ್ಗ ನಮಗೆ ಸಿಗೋದಿಲ್ಲ. ಇಂತಹ ದಿನ ಬಂದಾಗ ತರ್ಪಣವೊಂದು ಕೊಟ್ಟು ಬಿಟ್ಟರೆ, ಕೇವಲ ಭೀಷ್ಮದೇವರಿಗೆ ಒಂದೇ ಒಂದು ಶ್ಲೋಕ, ಐದಾರು ಶ್ಲೋಕಗಳಿದೆ, ಅರ್ಘ್ಯ ತರ್ಪಣ ಕೊಟ್ಟು ಬಿಟ್ಟರೆ ಇಡೀ ಸಂವತ್ಸರದಲ್ಲಿ ಒಂದು ವರ್ಷ ಪರ್ಯಂತ ಮಾಡಿದ ಪಾಪವನ್ನೆಲ್ಲವನ್ನೂ ಕಳ್ಕೋಬಹುದಂತೆ ಅದಕ್ಕೆ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಹೇಳ್ತಾರೆ, ಧವಲ ನಿಬಂಧೇ ಚ ಸ್ಮೃತಿ ಅಂತೇಳಿ, ಅಷ್ಟಮ್ಯಾಂತು ಸಿತೇ ಪಕ್ಷೇ ಭೀಷ್ಮಾಯತು ತಿಲೋದಕಂ ಅನ್ನಂಚ ವಿಧಿವದ್ದದ್ಯುಹು ಸರ್ವೇ ವರ್ಣಾದ್ವಿಜಾತಯಃ. ಎಲ್ಲ ವರ್ಣದವರು ಮತ್ತು ಬ್ರಾಹ್ಮಣದವರು ಎಲ್ಲರೂ ಭೀಷ್ಮದೇವರಿಗೆ ತರ್ಪಣವನ್ನು ಕೊಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇದಕ್ಕೆ ಮತ್ತೊಂದು ಕಡೆ ಹೇಳ್ತಾರೆ, ಇಲ್ಲಿ ಕೂಡ ಇವರು ಹೇಳ್ತಾರೆ ನೋಡ್ರಿ, ಏತತ್ತು ಪಿತೃಕೇಣಾಪಿ ಕಾರ್ಯಂ ಜೀವತ್ಪಿತಾಪಿ ಕುರ್ವೀತ ಆಬಾಲ ಬ್ರಹ್ಮಚಾರಿಣೇ ಅಂತ. ಜೀವತ್ಪಿತಾಪಿ ಕುರ್ವೀತ ತರ್ಪಣಂ ಯಮಭೀಷ್ಮಯೋ ಇತಿ ಪಾದ್ಮೋಕ್ತೇಹೇ ಅಂತ. ಪದ್ಮಪುರಾಣದಲ್ಲಿ ಮತ್ತೊಂದು ಕಡೆ ಹೇಳ್ತಾರೆ, ತಂದೆ ಇರತಕ್ಕ ವ್ಯಕ್ತಿ ಅಂದರೆ ಜೀವತ್ಪಿತೃಕನಾದ ವ್ಯಕ್ತಿ ಬ್ರಹ್ಮಚಾರಿಯಾಗಿರಬೇಕು, ಉಪನೀತನಾಗಿರಬೇಕು. ಅಂಥವನು ಯಮದೇವರಿಗೆ ಮತ್ತು ಭೀಷ್ಮದೇವರಿಗೆ, ಯಮದೇವರಿಗೆ ಕೊಡುವಂಥ ತರ್ಪಣ ಇದೆ, ಅದು ಉಪಾಕರ್ಮದಲ್ಲಿ ಬರ್ತದೆ, ಉತ್ಸರ್ಜನ ಉಪಾಕರ್ಮದಲ್ಲಿ. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ಬರ್ತದೆ ಯಮದೀಪ, ಯಮತರ್ಪಣ. ಆ ತರ್ಪಣವನ್ನು ಕೂಡ ಆವಾಗ ಜೀವಪಿತೃಕವನ್ನು ಕೊಡಬೇಕು. ಇದು ಪದ್ಮಪುರಾಣದಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಭೀಷ್ಮನಿಗೂ ಜೀವಪಿತೃಕನಿಂದ ತರ್ಪಣ ಕೊಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ಕಡೆ ಬಹುಳ ಪ್ರಮಾಣ ಬಾಹುಲ್ಯ ನಮಗೆ ಏನು ಹೇಳ್ತಾ ಇದೆ ಅಂತಂತಂದರೆ, ಇರುವಂಥವನು ಸವ್ಯದಿಂದ ಅಕ್ಕಿಯಿಂದ ತರ್ಪಣ ಕೊಡಬೇಕು. ಇನ್ನು ತಂದೆ ಇಲ್ಲದೇ ಇರತಕ್ಕಂಥವರು ಅಪಸವ್ಯದಿಂದ ತಿಲದಿಂದ ಕೊಡಬೇಕು ಅಂತನ್ನೋದು ಎಲ್ಲರೂ ಹೇಳಿರ್ತಕ್ಕಂಥ ನಿರ್ಣಯ. ಆದ್ದರಿಂದ ಈ ತರ್ಪಣವನ್ನು ಕೊಡಲೇಬೇಕು. ಕೊಟ್ಟರೆ ಎಷ್ಟು, ಒಂದು ವೇಳೆ ಕೊಡದೇ ಹೋದರೆ ಪಾಪವನ್ನು ಹೇಳ್ತಾ ಇದ್ದಾರೆ ನೋಡ್ರಿ, ಅದರಲ್ಲೇ ಹೇಳ್ತಾ ಇದ್ದಾರೆ.
ಬ್ರಾಹ್ಮಣಾದ್ಯಾಶ್ಚ ಯೇ ವರ್ಣಾಃ ದದ್ಯುರ್ಭೀಷ್ಮಾಯ ನೋಜಲಂ ಸಂವತ್ಸರ ಕೃತಂ ತೇಷಾಂ ಪುಣ್ಯಂ ನಶ್ಯತಿ ಸತ್ತಮ. ಅಂದರೆ ಈ ತರ್ಪಣವನ್ನು ಪ್ರತಿಯೊಬ್ಬರು ಕೊಡಲೇಬೇಕು. ಒಂದು ವೇಳೆ ಕೊಡದೇ ಹೋದರೆ, ಕೊಡದೆ ತರ್ಪಣವನ್ನು ಮಾತ್ರ, ಶ್ರಾದ್ದ ಅದು ಕಾಮ್ಯ. ಶ್ರಾದ್ದ ಬೇಕಾದರೆ ಇಷ್ಟ ಇದ್ದವರು ಮಾಡಬಹುದು, ಮಾಡದೇ ಇರಬಹುದು. ಭೀಷ್ಮಾಚಾರ್ಯರನ್ನು ಉದ್ದೇಶವಾಗಿಟ್ಟುಕೊಂಡು ಏಕೋದ್ದಿಷ್ಟ ಶ್ರಾದ್ದ. ಆದರೆ ತರ್ಪಣ ಮಾತ್ರ ನಿಯಮೇನ ಕೊಡಲೇಬೇಕು. ಭೀಷ್ಮಾಷ್ಟಮಿ ಬಂದಾಗ ಭೀಷ್ಮರಿಗೊಬ್ಬರಿಗೆ ಕೊಡ್ತಕ್ಕಂಥದ್ದು, ಬೇರೆ ಏನೂ ಇಲ್ಲ. ಒಂದು ವೇಳೆ ಕೊಡದೇ ಹೋದರೆ ಏನಾಗುತ್ತೆ ಅಂತಂದರೆ, ಒಂದು ಸಂವತ್ಸರ ಕೃತಂ ತೇಷಾಂ ಪುಣ್ಯಂ ನಶ್ಯತಿ ಸತ್ತಮ ಅಂತ. ಒಂದು ವರ್ಷದ ಪರ್ಯಂತ ಅವ್ರೇನು ಪುಣ್ಯ ಮಾಡಿರ್ತಾರೆ ಆ ಎಲ್ಲ ಪುಣ್ಯ ಹ್ರಾಸ ಆಗ್ತಾ ಇದೆ ಅಂತೆ. ಪಾಪನೇ ಜಾಸ್ತಿ ಮಾಡ್ತೀವಿ, ಪುಣ್ಯ ಮಾಡೋದೇ ಇರೋದಿಲ್ಲ. ಎಲ್ಲೋ ಒಂಚೂರು ಪುಣ್ಯ ಮಾಡಿದರೆ ತರ್ಪಣ ಕೊಡದೇ ಹೋದರೆ ಅದು ಭೀಷ್ಮಾಷ್ಟಮಿ ದಿನ ಆ ಪುಣ್ಯವೂ ಕೂಡ ಎಲ್ಲ ಹೋಗ್ತಾ ಇದೆ. ಆದ್ದರಿಂದ ಇದು ಮದನರತ್ನದಲ್ಲಿ ಈ ವಚನ ಹೇಳಿದ್ದಾರೆ. ಆದ್ದರಿಂದ ಎಲ್ಲರೂ ಭೀಷ್ಮದೇವರಿಗೆ ತರ್ಪಣವನ್ನು ಕೊಡಲೇಬೇಕು ಅನ್ನೋದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಎಲ್ಲರೂ ಇದನ್ನು ಆಚರಣೆಯನ್ನು ಮಾಡಬೇಕು. ಇದು ಹೇಗೆ ಆಚರಣೆ ಮಾಡಬೇಕು, ಹೇಗೆ ಕೊಡಬೇಕು ಅಂತ ಅನ್ನೋದನ್ನು ನಮ್ಮ ಶ್ರೀಮಠದ ರಾಯರ ಮಠದ ಪಂಚಾಂಗದಲ್ಲಿ ಸ್ಪಷ್ಟವಾಗಿ ಇದರ ಉಲ್ಲೇಖ ಮಾಡಿದ್ದಾರೆ. ಅದನ್ನು ನಾನು ಹೇಗೆ ಕೊಡಬೇಕು ಅಂಥೇಳಿ ಅನ್ನೋದನ್ನು ಓದ್ತೇನೆ. ನೀವು ನಿಮ್ಮ ಮನೆಯಲ್ಲಿ ಇಟ್ಟುಕೊಂಡು ಇದನ್ನು ಆನ್ ಮಾಡ್ಕೊಂಡ್ಬಿಟ್ಟು, ಈ ವಿಡಿಯೋ ಆನ್ ಮಾಡಿಕೊಂಡು ನಾನು ಹೇಳ್ತಾ ಇರ್ತೇನೆ, ಮಾಡಬಹುದು. ಇಲ್ಲ ನೀವೇ ಪಂಚಾಂಗ ಇಟ್ಟುಕೊಂಡು ಆದರೂ ಓದಬಹುದು. ನಮ್ಮ ಮಠದ 85ನೇ ಪೇಜ್ನಲ್ಲಿ ಇದರ ಬಗ್ಗೆ ಹೇಗೆ ಕೊಡಬೇಕು ಅಂತ ಅನ್ನೋದು ಬರ್ತದೆ ನೋಡ್ರಿ. ಭೀಷ್ಮರಿಗೆ ತರ್ಪಣ ಕೊಡಬೇಕಾದ್ರೆ ಬೆಳಗ್ಗೆ ನಿರ್ಮಾಲ್ಯ ತೀರ್ಥವನ್ನು ಇಟ್ಕೊಂಡಿರಬೇಕು. ಮಧ್ಯಾಹ್ನ ಕಾಲದಲ್ಲಿ ಕೊಡಬೇಕಿದು, ಸ್ವಲ್ಪ ಮಧ್ಯಾಹ್ನ ವ್ಯಾಪ್ತಿ ಆಗಬೇಕು. ಬಂದಾಗ ತರ್ಪಣ ಕೊಡುವಾಗ ಈ ರೀತಿ ಮಂತ್ರವನ್ನು ಹೇಳಬೇಕು. ವೈಯಾಘ್ರಪಾದಗೋತ್ರಾಯ ಸಾಂಕೃತಿ ಪ್ರವರಾಯ ಚ ಗಂಗಾಪುತ್ರಾಯ ಭೀಷ್ಮಾಯ ಆಜನ್ಮ ಬ್ರಹ್ಮಚಾರಿಣೆ ಅಪುತ್ರಾಯ ಜಲಂ ದದ್ಮಿ ನಮೋ ಭೀಷ್ಮಾಯ ವರ್ಮಣೆ ಭೀಷ್ಮಶಾಂತನವೋ ವೀರಃ ಸತ್ಯವಾದೀ ಜಿತೇಂದ್ರಿಯಃ ಆಭಿರದ್ಭಿರವಾಪ್ನೋತು ಪುತ್ರ ಪೌತ್ರೋಚಿತಾಂ ಕ್ರಿಯಾಂ. ನೋಡ್ರಿ, ನೀವು ಕೊಡೋಣದರಿಂದ ಏನಾಗ್ತದೆ, ಪುತ್ರ ಪೌತ್ರಾದಿಗಳು ಮಾಡುವಂತಹ ಕಾರ್ಯ ಏನಿದೆ ಅದು ಭೀಷ್ಮರಿಗೆ ತಲುಪುತ್ತೆ ಅನ್ನೋದು ಶ್ಲೋಕದ ಸಾರ. ಆದ್ದರಿಂದ ಎಲ್ಲರೂ ಇದರಿಂದ ಈ ಮಂತ್ರವನ್ನು ಹೇಳ್ತಾ ಅಪಸವ್ಯದಿಂದ ತಂದೆ ಇಲ್ಲದೇ ಇರತಕ್ಕಂಥವ್ರು ಕೊಡಬೇಕು ಎಳ್ಳಿನಿಂದ ತರ್ಪಣವನ್ನು. ತಂದೆ ಇರುವಂಥವರು ಇದೇ ಶ್ಲೋಕಗಳನ್ನು ಹೇಳಿಕೊಂಡು ಅಕ್ಕಿಯಿಂದ ಸವ್ಯದಿಂದ ಕೊಡಬೇಕು. ಮತ್ತು ಇದಾದ ಮೇಲೆ ಅರ್ಘ್ಯವನ್ನು ಕೊಡಬೇಕು. ವಸೂನಾಂ ಅವತಾರಾಯ ಶಂತನೋರಾತ್ಮಜಾಯ ಚ ಅರ್ಘ್ಯಂ ದದಾಮಿ ಭೀಷ್ಮಾಯ ಆಬಾಲ್ಯ ಬ್ರಹ್ಮಚಾರಿಣೇ ಎಂಬುದಾಗಿ ಇದು ಭೀಷ್ಮನಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥ ಮಂತ್ರ. ಇದನ್ನು ತಿಳ್ಕೊಂಡು ಎಲ್ಲರೂ ನಾಳೆ ದಿವಸ ಬರ್ತಾ ಇದೆ. ಮಾಘ ಶುದ್ಧ ಭೀಷ್ಮಾಷ್ಟಮಿ ಆ ದಿನ ಆಚರಿಸಿ ಕೃತಾರ್ಥರಾಗಬೇಕು. ಕೃತಾರ್ಥರಾಗಿ ನಿಮ್ಮ ಒಂದು ಜನ್ಮಕ್ಕೆ ಸಾರ್ಥಕ್ಯವನ್ನು ತಂದುಕೊಳ್ಬೇಕು ಅಂತೇಳಿ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.
ಹರೇ ಶ್ರೀನಿವಾಸ. ಓಂ ನಮೋ ಮಹದ್ಭ್ಯಃ. ನಮ್ಮ ಭಾರತೀಯ ಸಂಸ್ಕೃತಿ ಬಗ್ಗೆ ಹಾಗೂ ಸನಾತನ ಧರ್ಮದ ಬಗ್ಗೆ, ಶ್ರೀಮನ್ಮಧ್ವ ಸಿದ್ಧಾಂತದ ಬಗ್ಗೆ, ಶ್ರೀ ರಾಘವೇಂದ್ರ ತೀರ್ಥರೇ ಮೊದಲಾದ ಅನೇಕ ಯತಿವರೇಣ್ಯರ ಟೀಕಾ ಟಿಪ್ಪಣಿಗಳ ಬಗ್ಗೆ, ಹರಿದಾಸರು, ಯತಿಗಳು ಮುಂತಾದ ಅನೇಕ ಮಹನೀಯರ ಬಗ್ಗೆ ಅದೆಷ್ಟೋ ಶ್ರಮಪಟ್ಟು ಸಂಶೋಧನೆ ಮಾಡಿ ವಿಶೇಷ ಮಾಹಿತಿಯನ್ನು ನಿಮಗಾಗಿ ಈ ಚಾನೆಲ್ ಮೂಲಕ ಈ ಹಿಂದೆಯೇ ತಿಳಿಸಿದ್ದೇವೆ, ಇನ್ನು ಮುಂದೆ ಕೂಡ ತಿಳಿಸುತ್ತೇವೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಅನಿಸಿಕೆ ಕಾಮೆಂಟ್ ಬಾಕ್ಸ್ನಲ್ಲಿ ಹೇಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗುರು ರಾಘವೇಂದ್ರ.